ಹಾಯ್ ಸ್ನೇಹಿತರೆ, ನಮಸ್ಕಾರ. ಇಂದು ನಾವು ಮಾತನಾಡಲಿರುವ ವಿಷಯ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಮಾಹಿತಿ ಬಗ್ಗೆ. ಸೊ ಅದೇನಂದ್ರೆ ಭಾರತದ ಅತಿ ಶ್ರೀಮಂತ ದೇವಾಲಯಗಳ ಬಗ್ಗೆ ಮತ್ತು ಯಾವ ದೇವಸ್ಥಾನ ಅತಿ ಆಸ್ತಿ ಹೊಂದಿದೆ ಎಂದು ನೋಡೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನಮ್ಮ Digital Astra YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಭಾರತವೆಂದರೆ ದೇವರ ನಾಡು. ಇಲ್ಲಿ ಸಾವಿರಾರು ದೇವಸ್ಥಾನಗಳಿವೆ. ಆದರೆ ಕೆಲವು ದೇವಸ್ಥಾನಗಳ ಬಳಿ ಇಷ್ಟು ಸಂಪತ್ತು ಇದೆ ಎಂದು ಕೇಳಿದ್ರೆ ನೀವು ನಂಬಲಿಕ್ಕೆ ಆಗೋದಿಲ್ಲ. ಸೊ ಈ ವಿಡಿಯೋದಲ್ಲಿ ಇಂದು ನಾವು ನೋಡೋಣ ಟಾಪ್ ಹದಿನಾಲ್ಕು ಶ್ರೀಮಂತ ದೇವಾಲಯಗಳ ಪಟ್ಟಿ, ಅವುಗಳ ಇತಿಹಾಸ ಮತ್ತು ಯಾವ ದೇವಸ್ಥಾನಕ್ಕೆ ಹೆಚ್ಚು ಹಣ ಹರಿದು ಬರುತ್ತದೆ ಎಂಬುದನ್ನ ನೋಡೋಣ. ಅದರಲ್ಲಿ ಟಾಪ್ ಒಂದನೇ ಸ್ಥಾನ ಹೊಂದಿರುವ ದೇವಸ್ಥಾನ ಅಂದ್ರೆ ಅದು ಆಂಧ್ರ ಪ್ರದೇಶದ ತಿರುಮಲ ತಿರುಪತಿ ದೇವಾಲಯ. ಹೌದು, ತಿರುಪತಿ ಬಾಲಾಜಿ ಅಥವಾ ಶ್ರೀ ವೆಂಕಟೇಶ್ವರ ದೇವಾಲಯವನ್ನ ವಿಶ್ವದ ಅತ್ಯಂತ ಶ್ರೀಮಂತ ದೇವಾಲಯ ಎಂದು ಕರೆಯಲಾಗುತ್ತದೆ. ಇದರ ಅಂದಾಜು ಸಂಪತ್ತು ಎರಡು ಲಕ್ಷ ಕೋಟಿ ರೂಪಾಯಿ. ದಿನಕ್ಕೆ ಲಕ್ಷಾಂತರ ಭಕ್ತರು ಭೇಟಿ ನೀಡುತ್ತಾರೆ. ಪ್ರತಿದಿನ ಕೋಟಿ ಕೋಟಿ ಹಣ ದೇಣಿಗೆ ಬರುತ್ತದೆ. ಇದನ್ನು ಆಶ್ರಯದ ಪರ್ವತ ಎಂದು ಕರೆಯಲಾಗುತ್ತದೆ. ಈ ದೇವಸ್ಥಾನದ ಇತಿಹಾಸ ಸಾವಿರ ವರ್ಷಗಳ ಹಿಂದಿನದ್ದು. ಚೋಳ, ಪಾಂಡ್ಯ ಮತ್ತು ವಿಜಯನಗರ ರಾಜವಂಶಗಳು ಈ ದೇವಾಲಯಕ್ಕೆ ದೇಣಿಗೆ ನೀಡುತ್ತಾ ಬಂದಿವೆ. ಇಲ್ಲಿ ದೊರೆಯುವ ಲಡ್ಡು ಪ್ರಸಾದ ಕೂಡ ಪ್ರಸಿದ್ಧವಾಗಿದೆ. ಇನ್ನು ಇದಾದ ನಂತರ ನೆಕ್ಸ್ಟ್ ಬರುವ ಟಾಪ್ ಟು ದೇವಸ್ಥಾನ ಅಂದ್ರೆ ಶ್ರೀ ಪದ್ಮನಾಭ ಸ್ವಾಮಿ ದೇವಾಲಯ. ಇದು ಕೇರಳದ ತಿರುವನಂತಪುರಂನಲ್ಲಿದೆ. ಇದು ವಿಶ್ವದ ಅತ್ಯಂತ ರಹಸ್ಯಮಯ ದೇವಾಲಯಗಳಲ್ಲಿ ಒಂದು. ಈ ದೇವಾಲಯದೊಳಗಿನ ಭೂಗರ್ಭದಲ್ಲಿ ಕಂಡುಬರುವ ಖಜಾನೆ ಸುಮಾರು ಒಂದು ಪಾಯಿಂಟ್ ಎರಡು ಲಕ್ಷ ಕೋಟಿ ರೂಪಾಯಿಗಳಷ್ಟು ಇದೆ. ಇಲ್ಲಿ ಭಗವಾನ್ ವಿಷ್ಣು ಅನಂತನಾಗದ ಮೇಲೆ ವಿಶ್ರಾಂತಿ ಪಡೆಯುತ್ತಿರುವ ಸ್ಥಿತಿಯಲ್ಲಿ ಕಾಣಿಸುತ್ತಾರೆ. ಈ ದೇವಾಲಯದ ಒಂದು ದ್ವಾರ ಇದುವರೆಗೂ ತೆರೆಯಲ್ಪಟ್ಟಿಲ್ಲ. ಅದರಲ್ಲಿ ಇನ್ನೂ ಹೆಚ್ಚು ಖಜಾನೆ ಇದೆ ಎಂಬ ನಂಬಿಕೆ ಕೂಡ ಇದೆ. ಸೊ ಇನ್ನು ಟಾಪ್ ತ್ರೀ ದೇವಾಲಯ ಯಾವುದು ಎಂದು ನೋಡೋದಾದ್ರೆ ಕೇರಳದ ಗುರುವಾಯೂರ ಶ್ರೀ ಕೃಷ್ಣ ದೇವಾಲಯ. ಇದು ಕೇರಳದ ದಕ್ಷಿಣದ ದ್ವಾರಕ ಎಂದು ಪ್ರಸಿದ್ಧವಾಗಿದೆ. ಭಗವಾನ್ ಕೃಷ್ಣನಿಗೆ ಸಮರ್ಪಿತ ಈ ದೇವಸ್ಥಾನಕ್ಕೆ ಕೋಟಿ ಕೋಟಿ ದೇಣಿಗೆಗಳು ಬರುತ್ತವೆ. ಇಂದಿನ ಅಂದಾಜು ಸಂಪತ್ತು ಎರಡು ಸಾವಿರದ ಐನೂರು ಕೋಟಿ ರೂಪಾಯಿ. ಗುರುವಾಯೂರಪ್ಪನಿಗೆ ಭಕ್ತರು ತಮ್ಮ ಹೃದಯದಿಂದ ಹೂವಿನ ಅಲಂಕಾರದಿಂದ ಹಿಡಿದು ಚಿನ್ನದ ಆಭರಣದವರೆಗೂ ಸಮರ್ಪಣೆ ಮಾಡುತ್ತಾರೆ. ಇನ್ನು ನೆಕ್ಸ್ಟ್ ಟಾಪ್ ನಾಲ್ಕನೇ ದೇವಸ್ಥಾನದ ಬಗ್ಗೆ ನೋಡೋದಾದ್ರೆ ಅದು ಮಹಾರಾಷ್ಟ್ರದ ಶಿರಡಿ ಸಾಯಿಬಾಬಾ ದೇವಾಲಯ.
ಸಾಯಿಬಾಬಾ ದೇವಸ್ಥಾನವು ಹಿಂದೂ ಮತ್ತು ಮುಸ್ಲಿಮರಿಗಾಗಿ ಸಮಾನವಾಗಿ ಪೂಜಿತ ದೇವಾಲಯ. ಇದು ವರ್ಷಕ್ಕೆ ಲಕ್ಷಾಂತರ ಭಕ್ತರನ್ನ ಆಕರ್ಷಿಸುತ್ತದೆ. ಅಂದಾಜು ಸಂಪತ್ತು ಸಾವಿರದ ಎಂಟುನೂರು ಕೋಟಿ ರೂಪಾಯಿ. ಶಿರ್ಡಿಗೆ ಭೇಟಿ ನೀಡಿದರೆ ಅಲ್ಲಿ ಬಾಬಾ ಅವರ ಸಾನ್ನಿಧ್ಯವನ್ನ ಪ್ರತಿಯೊಬ್ಬರೂ ಅನುಭವಿಸುತ್ತಾರೆ ಎಂಬುದು ಭಕ್ತರ ನಂಬಿಕೆಯಾಗಿದೆ. ಇನ್ನು ಟಾಪ್ ಐದನೇ ಸ್ಥಾನದಲ್ಲಿ ಬರುವ ದೇವಸ್ಥಾನ ಪಂಜಾಬ್ನ ಅಮೃತಸರದಲ್ಲಿರುವ ಗೋಲ್ಡನ್ ಟೆಂಪಲ್. ಇದು ಸಿಖ್ ಧರ್ಮದ ಅತ್ಯಂತ ಪವಿತ್ರ ಸ್ಥಳ. ಈ ದೇವಸ್ಥಾನದ ಸೌಂದರ್ಯ ಚಿನ್ನದ ಆವರಣದಲ್ಲಿ ಇದೆ. ಅದಕ್ಕಾಗಿ ಗೋಲ್ಡನ್ ಟೆಂಪಲ್. ಪ್ರತಿ ವರ್ಷ ಐನೂರು ಕೋಟಿ ರೂಪಾಯಿಗಿಂತ ಹೆಚ್ಚು ಆದಾಯವನ್ನ ಇದು ಗಳಿಸುತ್ತದೆ. ಇಲ್ಲಿ ಪ್ರತಿದಿನ ಉಚಿತವಾಗಿ ಲಕ್ಷಾಂತರ ಜನರಿಗೆ ಲಂಗರ್ ಅನ್ನ ನೀಡಲಾಗುತ್ತದೆ. ಇನ್ನು ನೆಕ್ಸ್ಟ್ ಟಾಪ್ ಆರನೇ ಸ್ಥಾನದಲ್ಲಿ ಬರುವ ದೇವಸ್ಥಾನ ಜಮ್ಮು ಕಾಶ್ಮೀರದ ಕತ್ರಾದಲ್ಲಿರುವ ವೈಷ್ಣೋದೇವಿ ಮಂದಿರ. ಇದು ತ್ರಿಕೂಟ ಪರ್ವತದ ಮೇಲೆ ಇರುವ ಅತ್ಯಂತ ಪ್ರಸಿದ್ಧ ಶಕ್ತಿಪೀಠ. ಮಾತಾ ವೈಷ್ಣೋದೇವಿಯ ದರ್ಶನಕ್ಕಾಗಿ ಲಕ್ಷಾಂತರ ಭಕ್ತರು ಪರ್ವತಾರೋಹಣ ಮಾಡುತ್ತಾರೆ. ಪ್ರತಿ ವರ್ಷ ಐನೂರು ಕೋಟಿ ರೂಪಾಯಿಗಳ ಆದಾಯ ಬರುತ್ತದೆ. ಈ ಸ್ಥಳದ ಪವಿತ್ರತೆ ಮತ್ತು ಭಕ್ತಿ ಅಸಾಧ್ಯವಾಗಿ ಅನುಭವಿಸಬೇಕಾದದ್ದು. ಸೊ ಇನ್ನು ನೆಕ್ಸ್ಟ್ ಏಳನೇ ಸ್ಥಾನದಲ್ಲಿ ಬರುವ ದೇವಸ್ಥಾನ ಅಯೋಧ್ಯ ರಾಮ ಮಂದಿರ. ಹೊಸದಾಗಿ ನಿರ್ಮಾಣವಾದ ರಾಮಲಾಲ್ ದೇವಸ್ಥಾನವು ಈಗಾಗಲೇ ದೇಶದ ಅತ್ಯಂತ ಶ್ರೀಮಂತ ದೇವಾಲಯಗಳ ಪಟ್ಟಿಗೆ ಸೇರಿದೆ. ಇದರ ಆದಾಯ ಮುನ್ನೂರ ಇಪ್ಪತ್ತೇಳು ಕೋಟಿ ರೂಪಾಯಿಗಳನ್ನ ಮೀರಿಸುತ್ತದೆ ಎಂದು ಅಂದಾಜಿಸಲಾಗಿದೆ. ಇದು ಶ್ರೀರಾಮ ಜನ್ಮಭೂಮಿ ಎಂದು ನಂಬಲಾಗುತ್ತದೆ. ಆದ್ದರಿಂದ ವಿಶ್ವಾದ್ಯಂತ ಹಿಂದೂಗಳು ಇದನ್ನ ಅತ್ಯಂತ ಪವಿತ್ರ ಸ್ಥಳವೆಂದು ಪರಿಗಣಿಸುತ್ತಾರೆ. ಸೊ ಇನ್ನು ನೆಕ್ಸ್ಟ್ ಎಂಟನೇ ಸ್ಥಾನದಲ್ಲಿ ಬರುವ ದೇವಸ್ಥಾನ ಕೇರಳದ ಶಬರಿಮಲೆ ದೇವಾಲಯ. ಇದು ಭಗವಾನ್ ಅಯ್ಯಪ್ಪನಿಗೆ ಸಮರ್ಪಿತ ದೇವಸ್ಥಾನ. ಪ್ರತಿ ವರ್ಷ ಲಕ್ಷಾಂತರ ಯಾತ್ರಿಕರು ಮಂಡಲ ಪೂಜೆ ಸಮಯದಲ್ಲಿ ಶಬರಿಮಲೆಗೆ ಹಾದಿ ಹಿಡಿಯುತ್ತಾರೆ. ಅಂದಾಜು ಸಂಪತ್ತು ಇನ್ನೂರ ನಲವತ್ತೈದು ಕೋಟಿ ರೂಪಾಯಿ. ಇನ್ನು ನೆಕ್ಸ್ಟ್ ಟಾಪ್ ಒಂಬತ್ತನೇ ಸ್ಥಾನದಲ್ಲಿ ಬರುವ ದೇವಸ್ಥಾನ ದಕ್ಷಿಣ ಕನ್ನಡದ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯ. ಕರ್ನಾಟಕದ ಅತ್ಯಂತ ಪ್ರಸಿದ್ಧ ನಾಗದೇವತೆ ಮಂದಿರ ಇದು. ಪ್ರತಿ ವರ್ಷ ಸುಮಾರು ನೂರ ಐವತ್ತಾರು ಕೋಟಿ ರೂಪಾಯಿಗಳ ಆದಾಯ ಗಳಿಸುತ್ತದೆ. ಇಲ್ಲಿ ಸರ್ಪ ಸಂಸ್ಕಾರ ಮತ್ತು ಅಶ್ಲೀಲ ಬಲಿ ಪೂಜೆಗಳು ಪ್ರಸಿದ್ಧ. ದಕ್ಷಿಣ ಕನ್ನಡದ ನೈಸರ್ಗಿಕ ಸೌಂದರ್ಯಗಳ ಮಧ್ಯೆ ಇರುವ ಈ ದೇವಾಲಯವು ಶ್ರದ್ಧೆ ಮತ್ತು ಭಕ್ತಿಯ ಕೇಂದ್ರವಾಗಿದೆ. ಇನ್ನು ನೆಕ್ಸ್ಟ್ ಟಾಪ್ ಹತ್ತನೇ ಸ್ಥಾನದಲ್ಲಿ ಬರುವ ದೇವಸ್ಥಾನ ಒಡಿಶಾದ ಪುರಿ ಶ್ರೀ ಜಗನ್ನಾಥ ದೇವಾಲಯ. ಇದು ಭಗವಾನ್ ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರೆಯ ದೇವಸ್ಥಾನ.
ರಥಯಾತ್ರೆ ಇಲ್ಲಿನ ಪ್ರಮುಖ ಉತ್ಸವ. ಅಂದಾಜು ಸಂಪತ್ತು ನೂರ ಐವತ್ತು ಕೋಟಿ ರೂಪಾಯಿಗಿಂತ ಹೆಚ್ಚು. ಈ ದೇವಾಲಯದ ಅಡುಗೆ ಮನೆ ವಿಶ್ವದ ಅತಿ ದೊಡ್ಡ ದೇವಾಲಯದ ಕಿಚನ್ ಆಗಿದೆ. ಇನ್ನು ಟಾಪ್ ಹನ್ನೊಂದನೇ ಸ್ಥಾನದಲ್ಲಿ ಬರುವ ದೇವಸ್ಥಾನ ಮುಂಬೈನಲ್ಲಿ ಬರುವ ಸಿದ್ಧಿವಿನಾಯಕ ದೇವಸ್ಥಾನ, ಭಗವಾನ್ ಗಣೇಶನಿಗೆ ಸಮರ್ಪಿತ. ಈ ದೇವಸ್ಥಾನ ಮುಂಬೈನ ಹೆಮ್ಮೆ. ಪ್ರತಿ ವರ್ಷ ಲಕ್ಷಾಂತರ ಜನರು ಬಂದು ವಿನಂತಿಗಳು ಮಾಡುತ್ತಾರೆ. ಅಂದಾಜು ಸಂಪತ್ತು ನೂರ ಮೂವತ್ಮೂರು ಕೋಟಿ ರೂಪಾಯಿ. ಇನ್ನು ಟಾಪ್ ಹನ್ನೆರಡನೇ ಸ್ಥಾನದಲ್ಲಿ ಬರುವ ದೇವಸ್ಥಾನ ಉತ್ತರ ಪ್ರದೇಶದ ಕಾಶಿ ವಿಶ್ವನಾಥ ದೇವಾಲಯ. ಇದು ಶಂಕರನ ಅತ್ಯಂತ ಪವಿತ್ರ ಜ್ಯೋತಿರ್ಲಿಂಗಗಳಲ್ಲಿ ಒಂದು. ಭಾರತದ ಅತಿ ಹಳೆಯ ದೇವಾಲಯಗಳಲ್ಲಿ ಇದು ಒಂದು. ಇದರ ವಾರ್ಷಿಕ ಆದಾಯ ನೂರು ಕೋಟಿ ರೂಪಾಯಿಗಿಂತ ಹೆಚ್ಚು. ಇತ್ತೀಚೆಗೆ ಪ್ರಧಾನಿ ಮೋದಿಯವರ ನೇತೃತ್ವದಲ್ಲಿ ಕಾಶಿ ಕಾರಿಡಾರ್ ನಿರ್ಮಾಣವಾದ ಬಳಿಕ ಇದರ ಸೌಂದರ್ಯ ಮತ್ತಷ್ಟು ಹೆಚ್ಚಾಗಿದೆ. ಇನ್ನು ಇದಾದ ನಂತರ ಟಾಪ್ ಹದಿಮೂರನೇ ಸ್ಥಾನದಲ್ಲಿ ಬರುವ ದೇವಸ್ಥಾನ ಗುಜರಾತ್ನ ಸೋಮನಾಥ ದೇವಾಲಯ. ಇದು ಮೊದಲೆಯ ಜ್ಯೋತಿರ್ಲಿಂಗ. ಇತಿಹಾಸದಲ್ಲಿ ಈ ದೇವಾಲಯವನ್ನು ಅನೇಕ ಬಾರಿ ಧ್ವಂಸ ಮಾಡಲಾಗಿದೆ. ಆದರೆ ಪ್ರತಿಯೊಂದು ಬಾರಿ ಪುನಃ ನಿರ್ಮಾಣಗೊಂಡಿದೆ. ಇದು ಶಿವನ ಶಕ್ತಿ ಮತ್ತು ಶ್ರದ್ಧೆಯ ಸಂಕೇತ. ವಾರ್ಷಿಕ ಆದಾಯ ಮೂವತ್ಮೂರು ಕೋಟಿ ರೂಪಾಯಿಗಳು. ಸೊ ಅದೇ ರೀತಿ ಟಾಪ್ ಹದಿನಾಲ್ಕನೇ ಸ್ಥಾನದಲ್ಲಿ ಮಧುರೈನಲ್ಲಿರುವ ಮೀನಾಕ್ಷಿ ದೇವಾಲಯವಾಗಿದೆ. ಇದು ದೇವಿ ಮೀನಾಕ್ಷಿ ಮತ್ತು ಸುರೇಶ್ವರ ಅವರಿಗೆ ಸಮರ್ಪಿತ ಅತಿ ಸುಂದರ ದೇವಸ್ಥಾನ. ಇದರ ಶಿಲ್ಪಕಲೆಯು, ಗೋಪುರಗಳು ಮತ್ತು ಸಾಂಸ್ಕೃತಿಕ ಪರಂಪರೆ ವಿಶ್ವಾದ್ಯಂತ ಪ್ರಸಿದ್ಧ. ವಾರ್ಷಿಕ ಆದಾಯ ಆರು ಕೋಟಿ ರೂಪಾಯಿಗಳು ಆಗಿದೆ ಎಂದು ಅಂದಾಜಿಸಲಾಗಿದೆ. ಸೊ ಇವೆಲ್ಲವುಗಳು ನಮ್ಮ ದೇಶದ ಅತಿ ಶ್ರೀಮಂತ ದೇವಾಲಯಗಳು. ಆದರೆ ಇಲ್ಲಿ ಮುಖ್ಯವಾದದ್ದು ಹಣವಲ್ಲ, ಭಕ್ತಿ, ನಂಬಿಕೆ ಮತ್ತು ಸಂಸ್ಕೃತಿ. ಈ ದೇವಸ್ಥಾನಗಳು ಭಾರತದ ಆಧ್ಯಾತ್ಮಿಕ ಪರಂಪರೆಯ ಜೀವಂತ ಸಾಕ್ಷಿಗಳು. ಸೊ ನಿಮಗೆ ಯಾವ ದೇವಸ್ಥಾನ ಅತ್ಯಂತ ಇಷ್ಟ ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಧನ್ಯವಾದಗಳು, ಮತ್ತೆ ಸಿಗೋಣ.